Hi hello, welcome back to Shreesha Family YouTube channel. ಇವತ್ತು ನಾನು ತುಳಸಿ ಮತ್ತು ನೀಮ್ ಲೀಫ್, ಅದೇ ಥರ ಅಲೋವೆರಾ ಜೆಲ್, ಇದರಿಂದ ನಾನೊಂದು ಸೋಪನ್ನು ಮಾಡಲಿಕ್ಕೆ ನಾನು ಹೊರಟದ್ದು. ತುಂಬ ದಿವಸ ಆಯಿತು ನಾನು ವೀಡಿಯೋಸ್ ಯಾವುದನ್ನು ಸಹ ಅಪ್ಲೋಡ್ ಮಾಡಲಿಲ್ಲ. ನನಗೆ ವೀಡಿಯೋಸ್ ಅಪ್ಲೋಡ್ ಮಾಡುವಂಥೊಂದು ಸಾಹಚರ್ಯ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಾನು ಮಾಡಲಿಲ್ಲ. ಇದು ನಮ್ಮ pears soap ಉಂಟಲ್ಲ, ಅದರಿಂದಲೇ ನಾನು ಸೋಪನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು. ಅಂದರೆ ಇದಕ್ಕಿಂತ ಮೊದಲು ನಾನು ಮಾಡಿದ್ದೇನೆ, ಒಳ್ಳೆಯ ರಿಸಲ್ಟು ಕೊಟ್ಟಿದೆ. ನಾನು ಅದು ಆವಾಗ ವೀಡಿಯೋಸ್ ಮಾಡಿರಲಿಲ್ಲ. ಅಂದರೆ ನಾನು ಸೋಪ್ ಬೇಸಲ್ಲಿ ಸೋಪನ್ನು ಮಾಡೋದು ಹೇಗೆ ಅದನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೆ. ಬಟ್ ಅದಕ್ಕಿಂತಲೂ ಸಹ ಒಳ್ಳೆಯ ರಿಸಲ್ಟ್ ಕೊಡುವಂಥದ್ದು ನಾನು ಈ pears ಸೋಪಿಂದ ಸೋಪನ್ನು ಮಾಡುವುದನ್ನು. ನೋಡಿ, ಮನೆಯಲ್ಲೇ ಇದೆ ನೀಮ್ ಲೀಫ್, ಅದನ್ನು ತಗೊಂಡಿದ್ದೇನೆ ನಾನು. ಯಾಕೆಂತ ಹೇಳಿದರೆ ಇದು ಸ್ಕಿನ್ ಪ್ರಾಬ್ಲಮ್, ಅಂದರೆ ತುರಿಕೆ ಆ ಥರ ಎಲ್ಲ ಇದ್ದರೆ ನಾವು ಯಾವುದು ನಮ್ಮ ನೀಮ್ ಲೀಫನ್ನು ನಾವು ಬಿಸಿನೀರಿಗೆ ಹಾಕಿ, ಅಂದರೆ ತುಂಬ ಕುದಿಸಿ ಅದನ್ನು ನಾವು ಸ್ನಾನ ಮಾಡ್ತೇವೆ. ಯಾಕಂತ ಹೇಳಿದರೆ ತುರಿಕೆ ಇದ್ರೆಲ್ಲ ಕಮ್ಮಿ ಆಗ್ತದೆ. ಒಳ್ಳೆ ಆಯುರ್ವೇದಿಕ್ ಹೋಮ್ ರೆಮಿಡಿ ಆಯಿತಾ ಇದು ನೀಮ್ ಲೀಫ್. ಸೊ ಹಾಗಾಗಿ ನಾನು ನೀಮ್ ಲೀಫನ್ನು ತಗೊಂಡಿದ್ದೇನೆ, ತುಳಸಿಯ ಲೀಫನ್ನು ಸಹ ತಗೊಂಡಿದ್ದೇನೆ, ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಸಹ ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ ಚೆನ್ನಾಗಿ ತೊಳ್ಕೊಳ್ಬೇಕು. ಅಂದರೆ ಹುಳ ಎಲ್ಲ ಇರ್ತದಲ್ವ, ಅದಕ್ಕೋಸ್ಕರ ನಾವು ತುಂಬ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳೆದಾದ ನಂತರ ತುಂಬ ನುಣ್ಣಗೆ, ಅಂದರೆ ನೈಸಾಗಿ ಪೇಸ್ಟ್ ಮಾಡಿಕೊಳ್ಬೇಕು. ಪೇಸ್ಟ್ ಮಾಡಿ ಆದ ನಂತರ ಅದರ ರಸವನ್ನು ನಾವು ಈ ಥರ ಸೋಸಿ ತೆಗಿಬೇಕು. ಅದರಲ್ಲಿ ಏನಾದರೂ ಕಸಕಡ್ಡಿ ಎಲ್ಲ ಬಾಕಿ ಆದರೆ ಸೋಪ್ ಅದು ಫಿನಿಶಿಂಗ್ ಸಿಗುವುದಿಲ್ಲ. ಅದಕ್ಕೋಸ್ಕರ ನಾವು ಅದರ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ರಸವನ್ನು ಹಿಂಡಿ ತೆಗಿಬೇಕು. ಎಲ್ಲ ಕಂಪ್ಲೀಟ್ ಸೋಸಿ ತೆಗಿಬೇಕಾಗ್ತದೆ. ಓಕೆ, ಆ ಥರ ಈ ಥರ ನಾವು ತೆಗೆದ್ರೇ ನಮಗೊಂದು ಫಿನಿಶಿಂಗ್ ಸಿಗುವಂಥದ್ದು. ತುಂಬ ಗ್ರೀನಿಶ್ ಆಗಿರ್ತದೆ ಆಯಿತಾ ಸೋಪ್, ತುಂಬ ಚೆನ್ನಾಗಿರ್ತದೆ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೀವು ಇದನ್ನು ಖಂಡಿತವಾಗಲೂ ಟ್ರೈ ಮಾಡಬೇಕು. ಟ್ರೈ ಮಾಡೋದು ಅಂತ ಹೇಳಿದರೆ ಇದು ಸಕ್ಸಸ್ ಆಗುವಂತಹ ಒಂದು ಸೋಪ್. ಸೊ ಹಾಗಾಗಿ ಮತ್ತೊಂದು ವಿಷಯ ಏನು ಅಂತ ಹೇಳಿದರೆ, ತುಂಬ ಜಾಸ್ತಿ ರಸವನ್ನು ಸಹ ತಗೊಳ್ಬಾರ್ದು. ಕೆಲವರು ತುಂಬ ನೀರು ಮಾಡಿ ಅದನ್ನು ಮಿಕ್ಸಿಗೆ ಹಾಕಿ ಆಮೇಲೆ ಸೋಪ್ ಮಾಡಿ ಅದು ಏನಂತ ಹೇಳಿದರೆ ಗಟ್ಟಿ ಆಗೋದಿಲ್ಲ, ಸ್ವಲ್ಪ ನೀರು ನೀರಾಗಿರ್ತದೆ. ಸೊ ಅದನ್ನು ನೋಡಿಕೊಳ್ಬೇಕು. ನೋಡಿ, ನಾನು 2 ಸೋಪು ತಗೊಂಡಿದ್ದೇನೆ. 2 ಸೋಪು ಅಂತ ಹೇಳಿದರೆ ಅದು ಚಿಕ್ಕ ಚಿಕ್ಕ ಸೋಪು, ಒಂದು ಪ್ಯಾಕೆಟಲ್ಲಿ 4 pears soap ಸಿಗುವಂಥ ಸೋಪನ್ನು ನಾನು ತಗೊಂಡು ಬಂದದ್ದು. ಅದರಿಂದ 2 ಸೋಪನ್ನು ನಾನು ತಗೊಂಡಿದ್ದೇನೆ. ಓಕೆ, 2 ಸೋಪನ್ನು ತಗೊಂಡಿದ್ದೇನೆ. ಅದೇ ಥರ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನಮ್ಮ ಲೀಫ್ ಉಂಟಲ್ಲ, ಅದರಲ್ಲಿ ಲೀಫಿನ ಏನು ರಸವನ್ನು ತಗೊಂಡಿದ್ದೇನೆ ನಾನು. ತುಂಬ ಜಾಸ್ತಿ ನೀರು ಮಾಡಲಿಲ್ಲ, ಸ್ವಲ್ಪ ನೀರು ಮಾಡಿ ಅದನ್ನು ತಗೊಂಡದ್ದು. ಓಕೆ, ಇನ್ನು ನಾವು ಡಬಲ್ ಬಾಯ್ಲ್ ಮಾಡೋದನ್ನು ನಿಮಗೆ ಗೊತ್ತುಂಟಲ್ಲ, ನಾನು ಮೊದಲಿನ ವೀಡಿಯೋದಲ್ಲಿ ತೋರಿಸಿದ್ದೇನೆ ನಿಮಗೆ ಸೋಪ್ ಬೇಸಲ್ಲಿ ಯಾವ ಥರ ಸೋಪ್ ಮಾಡೋದು ಅಂತೇಳಿ. ಅದೇ ಥರ ಡಬಲ್ ಬಾಯ್ಲ್ ಮಾಡ್ಕೊಂಡ್ಬಿಟ್ಟು ಈ ಸೋಪನ್ನು, pears ಸೋಪನ್ನು ತುಂಬ ಚಿಕ್ಕ ಚಿಕ್ಕ ಪೀಸನ್ನಾಗಿ ಮಾಡಿಕೊಳ್ಬೇಕು. ಯಾಕೆ ಅಂತ ಹೇಳಿದರೆ ಬೇಗನೆ ಬಾಯ್ಲ್ ಆಗ್ತದೆ ಅಂತೇಳಿದರೆ ಫುಲ್ ಮೆಲ್ಟಾಗಿ ಹೋಗ್ತದೆ. ಹಾಗಾಗಿ ಚಿಕ್ಕ ಚಿಕ್ಕ ಪೀಸನ್ನಾಗಿ ಮಾಡಬೇಕು. ಮತ್ತೊಂದು ಜೆಲ್ ನೋಡಿ, ನಾವು ಇವಾಗ ಇದು ತಗೊಂಡಿರುವಂತಹ ಎಲ್ಲ ಅಂದರೆ ನೀಮ್ ಲೀಫ್ ಆಗಿರ್ಬೋದು, ತುಳಸಿಯದ್ದು ಮತ್ತು ಅಲೋವೆರದ್ದು ಅದರ ರಸವನ್ನೆಲ್ಲ ತೆಗೆದು ಸಪ್ರೇಟಾಗಿ ಇಟ್ಟುಕೊಳ್ಬೇಕು. ಎಲ್ಲ ರೆಡಿ ಮಾಡಿಕೊಳ್ಬೇಕು. ನಾವು ಡಬಲ್ ಬಾಯ್ಲ್ ಮಾಡುವಾಗ ನಮಗೆ ಬೇಕಾಗುವಂಥ ಐಟಮ್ಸನ್ನೆಲ್ಲ ನಾವು ಕರೆಕ್ಟಾಗಿ ಇಟ್ಟುಕೊಳ್ಬೇಕು. ಯಾಕೆಂತ ಹೇಳಿದರೆ ಸೋಪೆಲ್ಲ ಬೇಗನೆ ಮೆಲ್ಟಾಗಿ ಹೋಗ್ತದೆ. ಸೊ ಹಾಗಾಗಿ ಸೋಪನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಅದೇ ಥರ ನಮಗೆ ಯಾವುದರ ನಾವು ಸೋಪನ್ನು ಮಾಡಿಕೊಳ್ತೇವೆ ಅದರ ರಸವನ್ನೆಲ್ಲ ತೆಗೆದು ಸಪ್ರೇಟಾಗಿ ಇಟ್ಟುಕೊಳ್ಬೇಕು. ಆಮೇಲೇ ನಾವು ಡಬಲ್ ಬಾಯ್ಲಲ್ಲಿ ನಾವು ಇದನ್ನು ಸೋಪನ್ನು ಮೆಲ್ಟ್ ಮಾಡಬೇಕು. ಓಕೆ, ಅದು ಕರೆಕ್ಟಾಗಿ ನೆನಪಿಟ್ಕೊಳ್ಬೇಕು. ತುಂಬ ಹೊತ್ತು ಇದು ಸೋಪ್ ಮೆಲ್ಟ್ ಆದ ನಂತರ ನಾವು ಏನಂತ ಹೇಳೋದು, ತೆಗೆದಿಟ್ಟಂಥ ರಸ ಎಲ್ಲ ಇರ್ತದಲ್ಲ, ಅದನ್ನು ಆವಾಗಲೇ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಅದನ್ನು ತುಂಬ ಹೊತ್ತು ಮೆಲ್ಟ್ ಮಾಡಲಿಕ್ಕೆ ಕರಗಿಸಿಕೊಂಡಿರಲಿಕ್ಕಿಲ್ಲ. ಯಾಕೆಂತ ಹೇಳಿದರೆ ಅದು ಬೇಗನೆ ಗಟ್ಟಿ ಆಗ್ತದೆ. ಸೊ ಹಾಗಾಗಿ ಅದು ತುಂಬಾ ಸೂಕ್ಷ್ಮವಾಗಿ ನೋಡಿಕೊಳ್ಬೇಕಾದಂತಹ ವಿಷಯ. ಕೆಲವರಿಗೆ ತುಂಬ ಜಾಸ್ತಿ ಗಟ್ಟಿ ಆಗ್ತದೆ ಅಂತ ಹೇಳ್ತಾರೆ, ಕೆಲವರಿಗೆ ಫಿನಿಶಿಂಗ್ ಸಿಗುವುದಿಲ್ಲ ಅಂತ ಹೇಳ್ತಾರೆ, ಕೆಲವರು ಗಟ್ಟಿ ಆಗುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಕಾರಣ ಇದೆ. ಏನಿಲ್ಲ, ನಾನಿವಾಗ ಹೇಳ್ತೇನೆ ಅಂತೇಳಿ ತುಂಬ ಕಷ್ಟದ ಕೆಲಸ ಏನಲ್ಲ, ತುಂಬ ಈಸಿಯಾಗಿ ಮಾಡುವಂಥ ಕೆಲಸ ಆಯಿತಾ. ನೋಡಿ, ನಾನು pears ಸೋಪನ್ನು ಈ ಥರ ಕಟ್ ಮಾಡಿಕೊಂಡಿದ್ದೇನೆ. ಅದಕ್ಕೆ ಶೇಪ್ ಏನು ಬೇಕು ಅಂತಿಲ್ಲ, ಒಟ್ರಾಸಿಯಾಗಿ ಚಿಕ್ಕ ಚಿಕ್ಕ ಪೀಸನ್ನಾಗಿ ಕಟ್ ಮಾಡುವಂಥದ್ದು. ಯಾಕೆಂತ ಹೇಳಿದರೆ ನಮಗೆ ಬೇಗನೆ ಮೆಲ್ಟಾಗಿ ಸಿಗಲಿಕ್ಕೋಸ್ಕರ. ನೋಡಿ, ಇವಾಗ ನಾನು ನೀರನ್ನು ಕುದಿಲಿಕ್ಕಿಟ್ಟು ಅದರ ಮೇಲೊಂದು ಪಾತ್ರೆಯನ್ನು ಇಟ್ಟಿದ್ದೇನೆ ಆಲ್ರೆಡಿ. ಸೊ ಚೆನ್ನಾಗಿ ಕುದಿ ಬಂದಿದೆ. ಇನ್ನು ಸೋಪನ್ನು ಹಾಕಿದ ತಕ್ಷಣ ನೋಡಿ, ಇವಾಗಲೇ ಹಾಕುವಾಗಲೇ ಅದು ಮೆಲ್ಟ್ ಆಗ್ತಾ ಬರ್ತದೆ ನೋಡಿ. ಬೇಗನೆ ಆಗ್ತದೆ, ಏನು ಟೈಮ್ ತಗೊಳ್ಳೋದಿಲ್ಲ. ತುಂಬ ಈಸಿಯಾಗಿ ತುಂಬಾ ಫಾಸ್ಟಾಗಿ ಆಗುವಂತಹ ಕೆಲಸ ಇದು ಸೋಪ್ ಮಾಡುವಂಥದ್ದು. ನೋಡಿ, ಮೆಲ್ಟಾಗಿ ಸಿಕ್ಕಿದೆ ನಮಗೆ pears soap. Pears ಸೋಪಿಂದ ಮಾಡಿದರೆ ಏನು ಗೊತ್ತಾ ಲಾಭ? ಒಂದು pears ಸೋಪಿನ ಆ ಸ್ಮೆಲ್ ಇರ್ತದೆ, ಮತ್ತೊಂದು ನೊರೆ ಕರೆಕ್ಟ್ ಚೆನ್ನಾಗಿ ಬರ್ತದೆ. ತುಂಬ ನಮಗೆ ಒಂದು ಕಂಫರ್ಟಾಗಿ ಸಿಗ್ತದೆ. ನಾವು ಸೋಪೇಸಿಂದ ಮಾಡುವಾಗ ತುಂಬ ನೊರೆ ಬರುವುದಿಲ್ಲ. ಓಕೆ, pears ಸೋಪಿಂದ ಮಾಡಿದರೆ ಹಾಗೆಲ್ಲ, ಆ ಒಂದು pears ಸೋಪಿನ ಅದೇ ಕ್ವಾಲಿಟಿ ನಾವು ನಮಗೆ ಬೇಕಾಗುವಂತಹ ಲೀಫನ್ನು ತೆಗೆದು ಅದನ್ನು ಜಜ್ಜಿ ರಸ ತೆಗೆದು ಹಾಕ್ತೇವಲ್ಲ, ಅದೇ ಫೀಲ್ ನಮಗೆ ಸಿಗ್ತದೆ ಅದರಿಂದ. ಮತ್ತೊಂದು ನಮಗೆ ಇಷ್ಟ ಆಗುವಂಥ ಸೋಪನ್ನು ಮಾಡಲಿಕ್ಕೆ ಆಗ್ತದೆ, ಅದು ತುಂಬ ಖುಷಿಯಾಗುವಂತಹ ವಿಷಯ. ಇದಕ್ಕೆ ನಮಗೆ ಕಡಲೆಯ ಪೌಡರ್ ಉಂಟಲ್ಲ, ಅದನ್ನು ಹಾಕಿಕೊಳ್ಬೋದು. ಅಂದರೆ ಗಂಟು ಬೀಳದಾಗ, ಒಂದು ಗಂಟು ಬೀಳಬಾರ್ದು, ನೀರು ಸ್ವಲ್ಪ ನೀರು ಮಾಡುವಾಗ ಚೆನ್ನಾಗಿ ಮಿಕ್ಸ್ ಆಗಿ ಬರಬೇಕು. ಆ ಥರ ಮಾಡಿ ನಮಗೆ ಸೋಪನ್ನು ಮಾಡ್ಬೋದು ಆಯಿತಾ. ಎಲ್ಲ ಲೀಫಿಂದ ಸಹ ಮಾಡ್ಬೋದು. ಭೃಂಗರಾಜ ಉಂಟಲ್ಲ, ನಾವು ಹೇರ್ ಆಯಿಲ್ ಮಾಡ್ತೇವಲ್ಲ, ಅದನ್ನು ಸಹ ಜಜ್ಜಿಕೊಂಡ್ಬಿಟ್ಟು ಅದರ ರಸ ತೆಗೆದು ಇದಕ್ಕೆ ಲಿಕ್ವಿಡಿಗೆ ಸೋಪಿಗೆ ಹಾಕಿದರೆ ನಮಗೆ ಹೇರಿಗೆ ಮಾತ್ರ ಯೂಸ್ ಮಾಡುವ ಥರ ಆ ಥರ ಮಾಡ್ಬೋದು. ಮತ್ತೊಂದು ದಾಸವಾಳದ ಸೊಪ್ಪು ಉಂಟಲ್ಲ, ಅದು ದಾಸವಾಳದ ಸೊಪ್ಪು ಸಹ ಆಗ್ತದೆ. ಓಕೆ, ದಾಸವಾಳದ ಹೂವಿಂದ ಸೋಪನ್ನು ಮಾಡಿದರೆ ತುಂಬ ಹೆಲ್ದಿ, ಹೇರಿಗೆಲ್ಲ ತುಂಬ ಚೆನ್ನಾಗಿ ಗ್ರೋತಿಂಗಿಗೆ ಆಗಿರ್ಬೋದು ಅಥವಾ ಡ್ಯಾಂಡ್ರಫಿಗೆ ಆಗಿರ್ಬೋದು, ಅದಕ್ಕೆಲ್ಲ ಹೆಲ್ಪ್ ಆಗ್ತದೆ. ನೆಕ್ಸ್ಟ್ ನಾನು ದಾಸವಾಳದ ಹೂವಿಂದ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೇನೆ. ಏನೂ ತೋರಿಸಲಿಕ್ಕೇನಿಲ್ಲ, ಸೇಮ್ ನೋಡಿ. ನಾನು ಮಾತಾಡ್ತಾ ಮಾತಾಡ್ತಾ ಇದನ್ನು ನಾನು ಹೇಳೋದನ್ನು ಬಿಟ್ಟೆ ನೋಡಿ. ಬಾಯ್ಲ್ ಆಯಿತು. ನಾನು <clears throat> ತೆಗೆದಿಟ್ಟಂತಹ ಯಾವುದು ನಮ್ಮ ಲೀಫಿನ ಇದು ಏನು ಅಂತ ಹೇಳೋದು, ರಸ ತೆಗೆದಿಟ್ಟಿದ್ದೇನಲ್ಲ, ಅದನ್ನೆಲ್ಲ ಆ್ಯಡ್ ಮಾಡಿದ್ದೇನೆ. ಒಂದು ಅರ್ಧ ಗ್ಲಾಸಿನಷ್ಟು ಇತ್ತು. ಓಕೆ, ನಾನು ಮಾಡುವಂಥದ್ದು ಸೋಪ್ ಎರಡೇ ಸೋಪ್ ಆಯಿತಾ. ಯಾಕೆಂತ ಹೇಳಿದರೆ ಅದು ದೊಡ್ಡ ಬೌಲಲ್ಲಿ ನಾನು ಮಾಡುವಂಥದ್ದು ದೊಡ್ಡ ಸೋಪು, ಚಿಕ್ಕ ಸೋಪಲ್ಲ, ದೊಡ್ಡ ಸೋಪು. ಚಿಕ್ಕ ಸೋಪು ಮಾಡಿದರೆ 4 ಸೋಪ್ ಮಾಡಬಹುದಿತ್ತು, ಬಟ್ ನಾನು ದೊಡ್ಡ ಸೋಪನ್ನೇ ಮಾಡಿದ್ದೇನೆ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಗೊತ್ತಾ? ಕಲರ್ ನೋಡುವಾಗಲೇ ಖುಷಿ ಆಗ್ತದೆ ಆಯಿತಾ. ಮತ್ತೊಂದು ಬೆನಿಫಿಟ್ ಏನು ಅಂತ ಹೇಳಿದರೆ, ಆ ತುಳಸಿಯ ಒಂದು ಪರಿಮಳ ಉಂಟಲ್ಲ, ಅದೊಂದು ಬೇರೆಯೇ ಸಿಗ್ತದೆ ಆಯಿತಾ. ತುಂಬ ಚೆನ್ನಾಗಿದೆ. ನಾನು ಯೂಸ್ ಮಾಡಿದ ನಂತರ ನಾನು ಇವಾಗ ಮತ್ತೊಂದು ಸಲ ಸೋಪನ್ನು ಮಾಡಿ ನಿಮಗೆ ತೋರಿಸುವಂಥದ್ದು ತುಂಬ ನನಗೆ ಕಂಫರ್ಟ್ ಆಗಿದೆ. ಅದಕ್ಕೋಸ್ಕರ ನಾನು ನೋಡಿ, ನಾನು ದೊಡ್ಡ ಬೌಲನ್ನು ತಗೊಂಡಿದ್ದೇನೆ. ಸ್ವಲ್ಪ ಎಣ್ಣೆಯನ್ನು ಸವರಿಕೊಂಡಿದ್ದೇನೆ, ಯಾಕೆಂತ ಹೇಳಿದರೆ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೋಸ್ಕರ 2 ಬೌಲಲ್ಲಿ ನಾನು ಈ ಸೋಪನ್ನು, ಸೋಪ್ <clears throat> ನಮ್ಮ pears ಸೋಪನ್ನು ಕನ್ವರ್ಟ್ ಮಾಡಿ, pears ಸೋಪಲ್ಲ ಅದು, ಅದನ್ನು ಅದರಿಂದ ಸೋಪನ್ನು ಮಾಡಿ ಇವಾಗ ಕರೆಕ್ಟಾಗಿ ಒಂದು ಬೌಲಿಗೆ ಹಾಕಿ ಸೆಟ್ ಮಾಡ್ತಾ ಇದ್ದೇನೆ. ಮತ್ತೊಂದು ಆ ನೊರೆ ನಾನು ಮೊದಲಿನ ವೀಡಿಯೋದಲ್ಲಿ ಸಹ ಹೇಳಿದ್ದೇನೆ, ನೊರೆ ಬರ್ತದೆ ಮೇಲೆ, ಬೇಡ ಅಂತಂದರೆ ಮೆಲ್ಲ ಸ್ಪೂನಿಂದ ತೆಗಿಬೋದು. ನಮಗೆ ಅದು ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಮಾಡುವುದಿಲ್ಲ. ಸೊ ನಾನು ಅದನ್ನು ತೆಗಿಲಿಕ್ಕೆ ಹೋಗುವುದಿಲ್ಲ, ನೆಕ್ಸ್ಟ್ ಯೂಸ್ ಮಾಡುವಾಗ ಅದು ಹೋಗ್ತದೆ. ಓಕೆ, ಸೊ ನೋಡಿ 2 ಸೋಪ್ ಆಗಿದೆ. ದೊಡ್ಡ ಸೋಪು ತುಂಬ ಚೆನ್ನಾಗಿದೆ ಆಯಿತಾ. ಅದೊಂದು ಫಿನಿಶಿಂಗ್ ಆಗಿ ಸಿಗಬೇಕಿದ್ರೆ ಉಂಟಲ್ಲ, ಕಲರ್ ಎಷ್ಟು ಚೆನ್ನಾಗಿ ಬರ್ತದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ ಇದು. ಅದರ ಕಲರ್ ಅಂದರೆ ಅಷ್ಟು ಚೆನ್ನಾಗಿದೆ. ನನಗೆ pears ಸೋಪಿಗಿಂತಲೂ ಸಹ ತುಂಬ ಚೆನ್ನಾಗಿ ಬಂದದ್ದು ನಾನು ಅದಕ್ಕೆ ಆ್ಯಡ್ ಮಾಡಿ ಮಾಡಿದಂಥ ಈ ಸೋಪು ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಸೊ ಹಾಗಾಗಿ ನೀವು ಖಂಡಿತವಾಗ್ಲೂ ನನ್ನ ವೀಡಿಯೋಸನ್ನು ನೋಡಿದವರು ಖಂಡಿತವಾಗ್ಲೂ ನೀವು ಈ ಸೋಪನ್ನು ಮಾಡಲೇಬೇಕು. ಸೋಪ್ ಬೇಸ್ ಎಲ್ಲರಿಗೂ ಸಿಗುವುದಿಲ್ಲ, ಆ ಥರದೊಂದು ಕಂಪ್ಲೇಂಟ್ ಬರ್ತದೆ. ಬಟ್ pears soap ಅಂತೂ ಎಲ್ಲ ಕಡೆಯೂ ಸಿಗ್ತದೆ. ನೀವು pears soap ತಗೊಂಡು ಬಂದೇ ಮಾಡಿ, ಸೋಪ್ ಬೇಸ್ ಬೇಡ, pears ಸೋಪಿಂದಲೇ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ನೋಡಿ, ಇವಾಗದು ಅಂದರೆ ಇವಾಗಲೇ ಅದು ಗಟ್ಟಿಯಾಗ್ತಾ ಬಂದಿದೆ ನೋಡಿ. ಒಂದು 2 ಗಂಟೆ ಹೊತ್ತು ಇಡಬೇಕು, 2-4 ಗಂಟೆ ಸಹ ಇಡಿ, ಪರವಾಗಿಲ್ಲ. ಅದು ಸ್ಮೂತಿಯಾಗಿರುವಾಗ ನೀವು ಅದನ್ನು ತೆಗಿಲಿಕ್ಕೆ ಹೋಗೋದು ಬೇಡ. ಅದು ಏನಂತ ಹೇಳಿದರೆ ಸೈಡೆಲ್ಲ ಒಂಥರ ಆಗ್ತದೆ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿರಲಿ. ನಾನು ಬೌಲಿಂದ ತೆಗೆದಿದ್ದೇನೆ ಸೋಪನ್ನು, ತುಂಬ ಚೆನ್ನಾಗಿ ಬಂದಿದೆ. ಫಿನಿಶಿಂಗ್ ಅಂತೂ ತುಂಬ ಪರ್ಫೆಕ್ಟ್ ಆಗಿದೆ. ತುಂಬ ಚೆನ್ನಾಗಿ ಕಲರ್ಫುಲ್ ಆಗಿರುವಂತಹ ಒಂದು ಸೋಪ್ ರೆಡಿಯಾಗಿದೆ ನೋಡಿ. ತಿನ್ನುವ ತೋರ್ತದೆ ಅಷ್ಟು ಒಂದು ಏನು ಹೇಳೋದು, ಅಷ್ಟು ಚೆನ್ನಾಗಿದೆ ಕಾಣಲಿಕ್ಕೆ, ಸೂಪರ್ ಆಗಿದೆ ನೋಡಿ. ಇದರ ಸೈಡೆಲ್ಲ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ, ಯಾಕೆಂತ ಹೇಳಿದರೆ ನಾನು ತುಂಬ ಹೊತ್ತು ತಗೊಳ್ಳಿಲ್ಲ ಅದನ್ನು, ಹಾಗಾಗಿ ಸೈಡೆಲ್ಲ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ. <clears throat> ಅದೇ ಥರ ನೋಡಿ, ಮೇಲಿರುವಂತಹ ನೊರೆಯನ್ನು ತೆಗೆಯದ ಕಾರಣ ಆ ಥರ ಬಂದಿದೆ. ಅದು ಒಂದು ಸಲ ಯೂಸ್ ಮಾಡುವಾಗ ಎಲ್ಲ ಹೋಗ್ತದೆ. ತುಂಬ ಚೆನ್ನಾಗಿ ಸೂಪರ್ ಆಗಿರುವಂಥ ಕಲರ್ಫುಲ್ ಆಗಿರುವಂತಹ ಒಂದು ಸೋಪ್ ರೆಡಿಯಾಗಿದೆ.
ಹೆಲ್ದಿಯಾಗಿರುವಂತಹ ಸೋಪ್. ಖಂಡಿತವಾಗಲೂ ನನ್ನ ಈ ವಿಡಿಯೋ ನೋಡಿದವರು ಈ ಸೋಪನ್ನು ನೀವು ಮಾಡಲೇಬೇಕು, ಅಷ್ಟು ಚೆನ್ನಾಗಿ ಬರ್ತದೆ. ಸೂಪರ್ ಆಗಿರುವಂತಹ ಸೋಪು. ಓಕೆ, ನೋಡಿ, ಅವನಿಗಂತೂ ಅದನ್ನು ಕೊಡಲಿಕ್ಕೆ ಮನಸ್ಸಿಲ್ಲ, ಕೈಯಲ್ಲಿ ಗಟ್ಟಿ ಹಿಡ್ಕೊಂಡಿದ್ದಾನೆ ಎರಡು ಸೋಪನ್ನು ಸಹ. ಎರಡು ಸೋಪ್ ಮಾಡಿದ್ದೇನೆ ನಾನು.